ನಮಸ್ಕಾರ ಎಲ್ರಿಗೂ. ವಾರದ ಕತೆ ಕಿಚ್ಚನ ಜೊತೆ. ಈ ವಾರ ಸ್ಯಾಟರ್ಡೆ ಎಪಿಸೋಡು ಮತ್ತು ಸಂಡೇ ಎಪಿಸೋಡಲ್ಲಿ ಸುದೀಪ್ ಸರು ಏನು ಮಾತಾಡ್ತಾರೆ, ಯಾವ್ಯಾವ ಟಾಪಿಕ್ಸ್ ತೊಗೊತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ತುಂಬಾ ಮಾತಾಡೋದೈತೆ. ಟಾಸ್ಕ್ ಟಾಸ್ಕ್ಸ್ ಕೊಡಲ್ಲ ಅಂತೇಳಿ ಏನೇನೋ ಥರ ಯಾವ್ಯಾವ ಥರನೋ ತಿರುಗಿಸಿ ಅದನ್ನು ಸೇವ್ ಮಾಡೋ ಥರ, ಇನ್ನು ಇಮ್ಯುನಿಟಿ ಪಡ್ಕೊಳೋ ಥರ ಮಾಡಿ ಈ ಥರ ಮಾಡಿದ್ರು ಬಿಗ್ ಬಾಸ್ ಅವರು. ಮತ್ತು ಇದ್ರ ಬಗ್ಗೆ ಮಾತಾಡಬೇಕು. ಅದೇನು ಕತೆ ಈ ಥರ ಮಾತಾಡಿದ್ರೋ ಗೊತ್ತಿಲ್ಲ. ಎಲ್ಲ ನಾಮಿನೇಷನ್ ಅಂದರೆ ಎಲ್ಲರೂ ನಾಮಿನೇಷನಲ್ಲಿ ಇರಬೇಕಾಗಿತ್ತು, ಸೇವ್ ಮಾಡ್ಕೊಳ್ಳೋ ಥರ ಮಾಡಿದ್ರು, ಬಿಟ್ಟಾಕ್ರಿ. ನೆಕ್ಸ್ಟು ಅದೇ ತುಂಬಾ ರೂಲ್ಸ್ ಬ್ರೇಕ್ ಮಾಡವ್ರೆ, ನಿಯಮ ಉಲ್ಲಂಘನೆ ಆಗಿದೆ. ಇದ್ರ ಬಗ್ಗೆ ಸುದೀಪ್ ಅವ್ರು ಮಾತಾಡ್ತಾರೆ ಅಂತ ಅಲ್ಲೇ ಟ್ಯಾಗಲ್ಲಿ ಟ್ಯಾಗ್ಲೈನ್ ಕೊಟ್ಟಿದ್ದರು. ಅದೇನು ಮಾತಾಡ್ತಾರೋ ಗೊತ್ತಿಲ್ಲ. ಇನ್ನೊಂದು ರಿಷಾ ಸೂರಜ್ ಮಳ್ಳನ ಮಗ ಅಂತ ಅಂದಿರೋದು, ಮತ್ತು ಕಳ್ಳನ ಮಗ ಅನ್ನೋದು ಆಗಲಿ, ಏನೇನೋ ವರ್ಸ್ಟ್ ಅಂದರೆ ವರ್ಸ್ಟ್, ವಲ್ಗರ್ ವಲ್ಗರಾಗಿ ಮಾತಾಡಿದ್ದಾಳೆ ಇವಳು. ರಿಷಾ ಬಗ್ಗೆ ತುಂಬಾ ಮಾತಾಡೋದೈತೆ. ಇವಳ ಬಗ್ಗೆ ಮಾತಾಡ್ತಾರೋ ಇಲ್ವೋ ನೋಡಬೇಕು. ಇವಳಿಗೆ ಬಿಸಿ ಮುಟ್ಟಿಸ್ಬೇಕು, ಇಲ್ಲಾಂದರೆ ಇವಳು ದಾರಿಗೆ ಬರಲ್ಲ. ಇವಳ ಬಗ್ಗೆ ಮಾತಾಡಲೇಬೇಕು. ಮತ್ತು ಯಾರಿಗೆ ಸ್ಪಂದನಂಗೆ ಮತ್ತು ಸೂರಜ್ ಲೆಟ್ರ್ ಹಾಕಿದ್ದು ಅಷ್ಟೇ. ಅವಳಿಗೆ ಗೊತ್ತಿಲ್ಲ ನಾನು ಏನು ಮಾಡ್ತಾಯಿದ್ದೀನಿ ಅಂತ. ಸುಮ್ಮ ಸುಮ್ಮನೆ ಬಂದು ಲೆಟ್ರ್ ಹರ್ದಾಕ್ಬಿಟ್ಟು ನನಗೇನು ಗೊತ್ತಿಲ್ಲ, ನಾನು ಏನು ಮಾಡಿದೆ ನನಗೆ ಗೊತ್ತಾಗಲಿಲ್ಲ, ಹಂಗೆ ಹಿಂಗೆ ಅಂತ ಅಂತಾಳಂತೆ ಬಂದು. ಇದ್ರ ಬಗ್ಗೆ ನಿಜವಾಗ್ಲೂ ಸುದೀಪ್ ಸರ್ ಮಾತಾಡಲೇಬೇಕು. ಏನೇನೋ ಅನ್ಬಾರ್ದು ಮಾತುಗಳೆಲ್ಲ ಅಂದು ಸುಮ್ಮನೆ ಮನೆಯವ್ರನ್ನೆಲ್ಲ ನೆಮ್ಮದಿ ಕರೆಕ್ಟಾಗಿ ಅವನು ಅಭಿಷೇಕ್ ಹೇಳಿರೋದು ಕರೆಕ್ಟೇ. ಮನೆಯವ್ರ ನೆಮ್ಮದಿ ಹಾಳು ಮಾಡ್ತಾ ಇರೋದೇ ರಿಷಾ. ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಒಂದು ಹೆಣ್ಮಗಳಾದವಳು ಎಷ್ಟು ಇದರಲ್ಲಿ ಇರಬೇಕಂದ್ರೆ ಅಷ್ಟರಲ್ಲಿ ಇರಬೇಕು. ನಿಜವಾಗ್ಲೂ ಅವಳು ಹೆಣ್ಣಾಗಿ ಹುಟ್ಟಿರೋದೇ ಅನ್ಲಾಯಕ್ ಅನಿಸುತ್ತೆ. ಅಷ್ಟು ಕೀಳಾಗಿ ಮಾತಾಡ್ತಾಳೆ. ಒಬ್ರಿಗೆ ರೆಸ್ಪೆಕ್ಟ್ ಕೊಡಬೇಕಂದ್ರೇ ಆಗಲ್ಲ ಅವಳಿಗೆ. ಮನೇಲಿ ಕೆಲಸ ಮಾಡಲ್ವಂತೆ, ಇನ್ನೇನು ಕೀಳಕ್ಕೆ ಬಂದವಳ ಮನೇಲಿ ಕೆಲಸ ಮಾಡ್ತೀರಾ? ಹಾಂ, ಅವ್ರ ಮನೇಲಿ ಬಿಟ್ಟಾಕ್ರಿ, ಅವ್ರ ಮನೆ ಹೆಂಗಾನ ಹಾಳಾಗೋಗ್ಲಿ. ಇದು ಬಿಗ್ ಬಾಸ್ ಮನೆ. ಬಿಗ್ ಬಾಸ್ ಮನೇಲಿ ಹೆಂಗಿರಬೇಕು? ಎಲ್ಲರೂ ಈಕ್ವಲ್, ಎಲ್ಲರೂ ಎಲ್ಲ ಕೆಲಸನೂ ಮಾಡಬೇಕು. ಒಂದು ಕೆಲಸ ಮಾಡಲ್ಲ, ನಾನು ಕಸ ಗುಡ್ಸೋಕೆ ಬರಲ್ಲ, ನಾನು ಕಸ ಗುಡ್ಸಲ್ಲ, ಬಾತ್ರೂಮ್ ತೊಳೆಯೋಕೆ ಹೋಗಲ್ಲ, ಇನ್ನೇನು ಇದಕ್ಕೆ ಬಂದವಳ? ಮಾಡಬೇಕಂದ್ರೆ ಮಾಡಬೇಕು, ಎಲ್ಲ ಕೆಲಸ ಮಾಡಬೇಕು. ಇಲ್ಲೇನು ಶೋಕಿ ಹೊಡಿಯೋಕೆ ಬಂದವಳೆ ಇಲ್ಲಿ? ಸುಮ್ಮ ಸುಮ್ಮನೆ ಕೊಡ್ತಾರ ಪೇಮೆಂಟ್ಗಳು? ಇವಳು ರಿಷಾ ಗೌಡನ ಫಸ್ಟು ಮನೆಯಿಂದ ಓಡಿಸ್ಬೇಕು. ಇಲ್ಲ ಅದು ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಟಾಪಿಕ್ಕು, ಗಿಲ್ಲಿಗೆ ಹೊಡೆದಿರೋದು, ಗಿಲ್ಲಿ ಮೇಲೆ ಕೈ ಮಾಡಿರೋದು ಸಿಕ್ಕಾಪಟ್ಟೆ ಇದ್ರ ಮಾತಾಡೋದ್ರ ಬಗ್ಗೆ ಐತೆ. ಏನು ನಮ್ಮ ಕೈ ಎತ್ತಂಗಿಲ್ಲ, ಇಮಿಡಿಯೇಟು ಬೌನ್ಸರ್ಸ್ ಇರ್ತಾರೆ, ಕರ್ಕೊಂಡು ಹೋಗ್ತಾ ಇರ್ತಾರೆ ಮನೆಗೆ, ಇವೆಲ್ಲ ಹೇಳಿದ್ದಾರೆ. ಅಗ್ರಿಮೆಂಟಲ್ಲಿ ಸೈನ್ ಕೂಡ ಹಾಕೋರಂತೆ. ಇದ್ರ ಬಗ್ಗೆ ಅವರೇ ಮಾತಾಡಿದ್ದಾರೆ. ಇಷ್ಟೆಲ್ಲ ಆದ್ರೂ ಗಿಲ್ಲಿಗೆ ಯಾವುದೇ ಕರ ತರಹ ನ್ಯಾಯ ಸಿಕ್ಕಿಲ್ಲ. ಗಿಲ್ಲಿ ಬಗ್ಗೆ ಮಾತಾಡಲೇಬೇಕು, ತುಂಬಾ ಟಾಪಿಕ್ ಐತೆ. ಸುದೀಪಣ್ಣ ಮಾತಾಡಿದ್ರ ಮೇಲೆ ನಿಂತಿರೋದು ಇದೆಲ್ಲ.
ದಯವಿಟ್ಟು ಮಾತಾಡಲೇಬೇಕು, ಮಾತಾಡಿ ಗಿಲ್ಲಿಗೆ ನ್ಯಾಯ ಸಿಕ್ಕಲೇಬೇಕು, ನ್ಯಾಯ ಕೊಡಿಸ್ಬೇಕು ಇವರು ಸುದೀಪ್ ಸರು. ನೋಡೋಣ ಸುದೀಪ್ ಸರ್ ಏನೇನು ಮಾತಾಡ್ತಾರೆ, ಹೆಂಗೆ ಏನು ಅಂತ. ಹೋದ ವಾರ ಅಂತೂ ಕಂಪ್ಲೀಟಾಗಿ ಏನೂ ಮಾತಾಡಿಲ್ಲ, ಅನ್ನೆಸೆಸರಿ ಟಾಪಿಕ್ಸ್ ತೊಗೊಂಡ್ರು, ಅನ್ವಾಂಟೆಡ್ ಟಾಪಿಕ್ಸು ಸ್ವಲ್ಪ ಡಿಸ್ಕಸ್ ಮಾಡಿದ್ರು, ಮುಗೀತು. ಅಲ್ಲಿಗೆ ಸಂಡೇ ಎಪಿಸೋಡ್ ಕ್ಲೋಸ್ ಆಗೋಯ್ತು. ಸ್ಯಾಟರ್ಡೇ ಎಪಿಸೋಡಲ್ಲಿ ಸ್ವಲ್ಪ ಒಂಚೂರು ಹಂಗೆ ಚೆನ್ನಾಗಿತ್ತು, ಬಿಟ್ಟರೆ ಇನ್ನೇನೂ ಇರಲಿಲ್ಲ ಅಲ್ಲೂ. ಸುದೀಪ್ ಸರ್ ಯಾಕೋ ಇಂಟ್ರೆಸ್ಟ್ ಕಳ್ಕೊಂಡೋಗಿದ್ದಾರೆ. ನೋಡೋಣ ಈ ವಾರ ಏನು ಮಾತಾಡ್ತಾರೋ ಇಲ್ವೋ, ತುಂಬಾ ಡಿಪೆಂಡ್ ಆಗಿದ್ದಾರೆ ಸುದೀಪ್ ಸರ್ ಮೇಲೆ. ನಾನು ಕಾಯ್ತಾ ಇದ್ದೀನಿ, ನೋಡೋಣ ಏನೇನು ಆಗುತ್ತೆ ಅಂದ್ಬಿಟ್ಟು. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕೋಣ. ನಮಸ್ಕಾರ.